ಸರ್, ಈಗ SC/ST ಸಚಿವರು ಮೊನ್ನೆ ಮತ್ತೆ ಸಭೆ ಸೇರಿದ್ರು ಸರ್.
ಸರ್, ಈಗ ದಲಿತ
ಮುಂದಿನ ವಾರ ದೆಹಲಿಗೆ.
ರೀ, ಸಭೆ ಸೇರಿಲ್ಲ ಅಣ್ಣ, ಕೂತು ಹಿಂಗೆ ಈಗ ಇವರೆಲ್ಲ ನಮ್ಮ ಲೀಡರ್ಸ್, ನಾವು ಹಿಂಗೆ ಕೂತು ಮಾತಾಡೋಕ್ಕೂ ಆಗಲ್ವಾ?
ಸರ್, ಅಲ್ಲಿ ಮೂರು
ಸರ್.
ಈಗ ನಿನ್ನೆ ನಾನು ಪ್ರಸಾದ ಭಯ ಸೇರಿದ್ವಿ, ನಾವು ಹುಬ್ಳಿನಲ್ಲಿ ಇದ್ವಿ, ನಾವಿಬ್ಬರೇ ಸೇರಿದ್ವಿ ಅಂದರೆ ನಮ್ಮದು ಒಂದು ಬಣ ಆಯಿತಾ?
ಸರ್, ಅಲ್ಲಿ ವಿಚಾರ ಇರೋದೇನು ಅಂದ್ರೆ, ದಲಿತ ಸಚಿವರುಗಳು ಪ್ರಮುಖರಾಗಿರುವಂತವರು ವರಿಷ್ಠರನ್ನ ಭೇಟಿ ಮಾಡಿ ಸಮಯಾವಕಾಶ ಕೇಳಿ ಚರ್ಚೆಗೆ ಅವಕಾಶ ಮಾಡಿ ಅಂತ ಕೇಳ್ತಿದ್ದಾರೆ.
ಹಾಂ ನೋಡಿ, ಭಾಳ ಸ್ಪಷ್ಟವಾಗಿ ಕೆಲವು ಇಶ್ಯೂಗಳು ಏನು ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಅವರು ಚರ್ಚೆ ಮಾಡಬೇಕು ಅಂತ ಇತ್ತು. ಅದು ನಾನು ಭಾಳ ಅದು ಪರಮೇಶ್ವರ್ ಸಾಹೇಬ್ರು ಇರ್ಬೋದು, ಮಹದೇವಪ್ಪ ಸಾಹೇಬ್ರು ಇರ್ಬೋದು, ನಾವಿರ್ಬೋದು, ಎಲ್ಲರೂ ಹೇಳಿದ್ವಿ. ಈ ನಮ್ಮ ಇಂಟರ್ನಲ್ ರಿಸರ್ವೇಷನ್ ಇರ್ಬೋದು, ಸೆನ್ಸಸ್ ಬಗ್ಗೆ ಇರ್ಬೋದು, ಅದು ಚರ್ಚೆ ಆಗಬೇಕು ಅಂತಲೇ ನಾವು ಹೇಳಿರೋದು. ಅದಕ್ಕೆ ವರಿಷ್ಠರು ನಾವು ಬರ್ತೀವಿ ಅಂತ ಹೇಳಿದ್ಗೆ ಅದು ಮುಂದೂಡ್ತಾ ಇತ್ತು. ಆಮೇಲೆ ನಾವು ಪರಮೇಶ್ವರ್ ಸಾಹೇಬರು ಅಧಿಕೃತವಾಗಿ ಪತ್ರ ಬರೆದು ಹೇಳಿದ್ರದಲ್ವಾ, ಇದೇನಾದರೂ ಏನು ಸೀಕ್ರೆಟ್ ಸಭೆಗಳು ಇದ್ದಿದ್ರೆ ಪತ್ರದ ಯಾಕ್ರಿ ಅವಶ್ಯಕತೆ ಇದೆ? It was a official ಏನೋ ಡಿಸ್ಕಷನ್. ಸೊ ಅದಕ್ಕೆ ಯಾಕೆ ಅಷ್ಟು ಇದು ಕೊಡ್ತಾ ಇದೆ? ಈಗ ನಮ್ಗೇನಾಗ್ಬಿಟ್ಟಿದೆ ಅಂದರೆ ಮೀಡಿಯಾಕ್ಕಂದರೆ ಇಷ್ಟು ಭಯ ಆಗಿಬಿಟ್ಟಿದೆ, ಎರಡು MLAಗಳು ಟೀ ಕುಡಿಯೋಂಗಿಲ್ಲ, ಹಾಂ ಹಂಗಾಗ್ಬಿಟ್ಟಿದೆ.
ಒಂಥರ ಸರ್.
ಹೌದು, ಹೀಗೆ ಏನಾದ್ರೆ
ಸರ್, ಎಲ್ಲ ಕರೆಕ್ಟ್ ಆಗಿದೆ, ಭಯ ಬೀಳೋದು ಯಾಕೆ?
ಸರ್, ಈಗ SC/ST ಸಚಿವರು ಮೊನ್ನೆ ಮತ್ತೆ ಸಭೆ ಸೇರಿದ್ರು ಸರ್.
ಸರ್, ಈಗ ದಲಿತ
ಮುಂದಿನ ವಾರ ದೆಹಲಿಗೆ.
ರೀ, ಸಭೆ ಸೇರಿಲ್ಲ ಅಣ್ಣ, ಕೂತು ಹಿಂಗೆ ಈಗ ಇವರೆಲ್ಲ ನಮ್ಮ ಲೀಡರ್ಸ್, ನಾವು ಹಿಂಗೆ ಕೂತು ಮಾತಾಡೋಕ್ಕೂ ಆಗಲ್ವಾ?
ಸರ್, ಅಲ್ಲಿ ಮೂರು
ಸರ್.
ಈಗ ನಿನ್ನೆ ನಾನು ಪ್ರಸಾದ ಭಯ ಸೇರಿದ್ವಿ, ನಾವು ಹುಬ್ಳಿನಲ್ಲಿ ಇದ್ವಿ, ನಾವಿಬ್ಬರೇ ಸೇರಿದ್ವಿ ಅಂದರೆ ನಮ್ಮದು ಒಂದು ಬಣ ಆಯಿತಾ?
ಸರ್, ಅಲ್ಲಿ ವಿಚಾರ ಇರೋದೇನು ಅಂದ್ರೆ, ದಲಿತ ಸಚಿವರುಗಳು ಪ್ರಮುಖರಾಗಿರುವಂತವರು ವರಿಷ್ಠರನ್ನ ಭೇಟಿ ಮಾಡಿ ಸಮಯಾವಕಾಶ ಕೇಳಿ ಚರ್ಚೆಗೆ ಅವಕಾಶ ಮಾಡಿ ಅಂತ ಕೇಳ್ತಿದ್ದಾರೆ.
ಹಾಂ ನೋಡಿ, ಭಾಳ ಸ್ಪಷ್ಟವಾಗಿ ಕೆಲವು ಇಶ್ಯೂಗಳು ಏನು ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಅವರು ಚರ್ಚೆ ಮಾಡಬೇಕು ಅಂತ ಇತ್ತು. ಅದು ನಾನು ಭಾಳ ಅದು ಪರಮೇಶ್ವರ್ ಸಾಹೇಬ್ರು ಇರ್ಬೋದು, ಮಹದೇವಪ್ಪ ಸಾಹೇಬ್ರು ಇರ್ಬೋದು, ನಾವಿರ್ಬೋದು, ಎಲ್ಲರೂ ಹೇಳಿದ್ವಿ. ಈ ನಮ್ಮ ಇಂಟರ್ನಲ್ ರಿಸರ್ವೇಷನ್ ಇರ್ಬೋದು, ಸೆನ್ಸಸ್ ಬಗ್ಗೆ ಇರ್ಬೋದು, ಅದು ಚರ್ಚೆ ಆಗಬೇಕು ಅಂತಲೇ ನಾವು ಹೇಳಿರೋದು. ಅದಕ್ಕೆ ವರಿಷ್ಠರು ನಾವು ಬರ್ತೀವಿ ಅಂತ ಹೇಳಿದ್ಗೆ ಅದು ಮುಂದೂಡ್ತಾ ಇತ್ತು. ಆಮೇಲೆ ನಾವು ಪರಮೇಶ್ವರ್ ಸಾಹೇಬರು ಅಧಿಕೃತವಾಗಿ ಪತ್ರ ಬರೆದು ಹೇಳಿದ್ರದಲ್ವಾ, ಇದೇನಾದರೂ ಏನು ಸೀಕ್ರೆಟ್ ಸಭೆಗಳು ಇದ್ದಿದ್ರೆ ಪತ್ರದ ಯಾಕ್ರಿ ಅವಶ್ಯಕತೆ ಇದೆ? It was a official ಏನೋ ಡಿಸ್ಕಷನ್. ಸೊ ಅದಕ್ಕೆ ಯಾಕೆ ಅಷ್ಟು ಇದು ಕೊಡ್ತಾ ಇದೆ? ಈಗ ನಮ್ಗೇನಾಗ್ಬಿಟ್ಟಿದೆ ಅಂದರೆ ಮೀಡಿಯಾಕ್ಕಂದರೆ ಇಷ್ಟು ಭಯ ಆಗಿಬಿಟ್ಟಿದೆ, ಎರಡು MLAಗಳು ಟೀ ಕುಡಿಯೋಂಗಿಲ್ಲ, ಹಾಂ ಹಂಗಾಗ್ಬಿಟ್ಟಿದೆ.
ಒಂಥರ ಸರ್.
ಹೌದು, ಹೀಗೆ ಏನಾದ್ರೆ.
ಸರ್, ಎಲ್ಲ ಕರೆಕ್ಟ್ ಆಗಿದೆ, ಭಯ ಬೀಳೋದು ಯಾಕೆ?